ಲಂಚದ ದುರಾಸೆಗೆ ಕೊತ್ತತ್ತಿ ಗ್ರಾಮದಲ್ಲಿ ಮತ್ತೊಂದು ವೈನ್ ಶಾಪ್. ನಾಡ ಕಚೇರಿ, ಆಸ್ಪತ್ರೆ, ಶಾಲಾ ಕಾಲೇಜುಗಳಿದ್ದು ಸುತ್ತಮುತ್ತ ಇದರೊಂದಿಗೆ ಮತ್ತೊಂದು ವೈನ್ ಶಾಪ್ ತೆಗೆಯುವುದು ಯಾವ ನ್ಯಾಯ? ಮೊದಲೇ ಜನರು ಕುಡಿದು ಓಡಾಡುವ ಜಾಗ, ಅದರಲ್ಲಿ ಇನ್ನೊಂದು ವೈನ್ ಶಾಪ್ ಬಂದರೆ ಮತ್ತೆ.
ಹಿಡ್ಕೊಳ್ಳಿ ಸರ್ ಹಂಗೆ.
ಬಾರ್ ರೋಡ್. ಆಮೇಲೆ ಈಗ ಅದು ಈಗಿನ ನಿರೀಕ್ಷಕರು ಒಳಗಡೆ ಮಧ್ಯವರ್ತಿಗಳಿಂದ ಲಂಚ ಆಯ್ತು, ಆ ಥರ ತಗೊಂಡು ಮಾಡ್ತಾರೆ. ಮೊದಲು ಇರೋರು ನಮಗೆ ರೆಸ್ಪಾನ್ಸ್ ಮಾಡಿದರು, ಯಾವುದೇ ಅರ್ಜಿ ಇಲ್ಲ ಅಂದ್ಬಿಟ್ಟು ಹೇಳಿದ್ರು. ಈಗಿರೋರು ನಮಗೆ ರೆಸ್ಪಾನ್ಸ್ ಮಾಡಿಕೊಡ್ಬೇಕು. ಅಲ್ಲಿ ಆ ಜಾಗ ಬಿಟ್ಬಿಟ್ಟು ಬೇರೆ ಮಾಡಲಿ, ಕೊತ್ತತ್ತಿ ಗ್ರಾಮದಲ್ಲೇ ಮಾಡಲಿ, ಬೇರೆ ಜಾಗದಲ್ಲಿ ಮಾಡಲಿ, ಆ ಆ ಜಾಗ ಬಿಟ್ಬಿಟ್ಟು.
ಈಗ ಆಲ್ರೆಡಿ ಊರಲ್ಲಿ ಒಂದು ಬಾರ್ ಇದೆ. ಆಲ್ರೆಡಿ ಕುಡಿದು ಜನಗಳು ಜಾಸ್ತಿ ಕುಡುಕರು ಇರೋದ್ರಿಂದ ಈಗ ಆಲ್ರೆಡಿ ಆ ಜನಸಂಖ್ಯೆ ಓಡಾಡೋ ಪ್ಲೇಸಲ್ಲಿ ಇನ್ನೊಂದು ಬಾರ್ ಆಗ್ತಾಯಿದೆ. ಅದೇನು ಅಂದರೆ ಅಕ್ಕಪಕ್ಕದಲ್ಲಿ ಹಾಸ್ಪಿಟ್ಲ್ ಇದೆ, ಓಡಾಡೋ ಜನಸಂಖ್ಯೆ ಹೆಣ್ಮಕ್ಳೆಲ್ಲ ಓಡಾಡ್ತಾರೆ, ಹಂಗಾಗಿ ಜನಗಳಿಗೆ ತೊಂದರೆ ಆಗ್ತಾಯಿದೆ. ಅದ್ರ ಬದಲು ಬೇರೆ ಕಡೆ ಬಾರ್ ಇಟ್ಕೊಂಡು ಅವ್ರು ಏನೇ ಬಿ ವ್ಯವಹಾರ ಮಾಡಲಿ, ಜನಸಂಖ್ಯೆಗೆ ತೊಂದರೆ ಕೊಡಬೇಡಿ. ಸ್ಕೂಲ್ ಇದೆ, ಸ್ಕೂಲ್ಗೂ ಹತ್ತತ್ರ ಇದೆ ಎರಡೆರಡು ಬಾರ್ಗಳು, ಅವೆಲ್ಲ ಎರಡೆರಡು ಬಾರ್ ಹತ್ರ ಹತ್ರ ಇರಬಾರ್ದು. ಅದರಿಂದ ಮುನ್ನೆಚ್ಚರಿಕವಾಗಿ ಅಧಿಕಾರಿಗಳು ಅದೇನಿದೆ ಅವ್ರು ನಿಗಾ ತೋರಿಸ್ಬೇಕು ಅಂತ ಕೇಳ್ತೀನಿ.
ಈಗ ಅವ್ರ ಮನವಿ ಕೊಡಕ್ಕೆ ಬಂದಿದ್ದೀರಾ?
ಹಾಂ, ಬಂದಿದ್ದೀವಿ, ಮನವಿ ಕೊಡೋಕೆ ಬಂದಿದ್ದೀವಿ.
ಓಕೆ.
ನಮಗೆ ನಿಮ್ಮ ಸಹಕಾರ ಬೆಂಬಲ ಇರಬೇಕು. ಯಾಕೆ ಅಂತ ಕೇಳ್ತಾ ಇದ್ದೀವಿ ಅಂದರೆ, ಸರ್ ಹುಷಾರಿಲ್ಲ, ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ. ಆದರೂ ನಾನು ನಿಮಗೆ ಸತ್ಯಾಸತ್ಯತೆ ತೋರಿಸ್ತೀನಿ ಸರ್. ನಮ್ಮ ಹಳೆ ಡಿ ಸಿ ಸಾಹೇಬರು ಏನಿದ್ರು ಆ ಟೈಮಲ್ಲಿ ಇದೇ ಬಿಲ್ಡಿಂಗ್ನ ನಮ್ಮ ಕೊತ್ತತ್ತಿ ಗ್ರಾಮದಲ್ಲಿ ಏನಿತ್ತು ಇದೇ ಬಿಲ್ಡಿಂಗ್ನ ಅವರು ಆಗಲ್ಲ ಅಂತ ವಾಪಸ್ ಇದು ಮಾಡಿದ್ರು ಸರ್. ಈಗ ಹೊಸ ಡಿ ಸಿ ಅವರು ಸಾಹೇಬರು ಬಂದವ್ರೆ, ಅದೇ ಜಾಗಕ್ಕೆ ನಾವು ಯಾಕೆ ಅಂದರೆ ಅದೇ ಜಾಗಕ್ಕೆ ನೋಡಿ ಸರ್, ಇಲ್ಲಿ ಹೊಸದಾಗಿ ಬಿಲ್ಡಿಂಗ್ ಕಟ್ಟಿಸಿ ಗೋಡೆಗಳು ಕಟ್ಟಿಸಿ ಇದೇ ಜಾಗಕ್ಕೆ ಅವರು ಲೈಸೆನ್ಸ್ ಮಂಜೂರು ಮಾಡಬೇಕು ಅಂದ್ಕೊಂಡಿದ್ದಾರೆ. ನಮ್ಮ ವಕೀಲರಾದ ಅನಿಲ್ ಅವರು ಇದ್ರ ಬಗ್ಗೆ ಸಾಕಷ್ಟು ಹೋರಾಟ ಮಾಡಿದ್ದಾರೆ. ನಾವು ಗ್ರಾಮಸ್ಥರು ಇದ್ರ ಬಗ್ಗೆ ನಾವು ಸುಮಾರು ಅರ್ಜಿಗಳನ್ನು ಸಹ ಸಲ್ಲಿಸಿದ್ದೀವಿ ಸರ್. ಮಾನ್ಯ ಜಿಲ್ಲಾಧಿಕಾರಿಗಳಿಗೂ ತಲುಪಿಸಿದ್ದೀವಿ, ಎಲ್ಲರಿಗೂ ತಲುಪಿಸಿದ್ದೀವಿ ಸರ್. ನಮ್ಮ ಹೋರಾಟ ಏನು ಗೊತ್ತಾ ಸರ್, ನಮ್ಗೆ ಈ ಜಾಗದಲ್ಲಿ ಬೇಡ, ಇದು ಸಾರ್ವಜನಿಕ ಸ್ವತ್ತು ಸರ್. ಅಲ್ಲಿ ಸ್ಕೂಲ್ ಇದೆ, ಪಶುಸಂಗೋಪನಾ ಆಸ್ಪತ್ರೆ ಇದೆ, ಎಲ್ಲದೂ ಇದೆ, ಸಾರ್ವಜನಿಕರ ಸ್ವತ್ತು ಸರ್. ಅದು ಇದರಲ್ಲಿ ಈ ಜಾಗ ಬಿಟ್ಟು ಬೇರೆ ಎಲ್ಲಾದರೂ ಮಾಡಲಿ, ನಾವು ಅದನ್ನೇ ನಾವು ಹೋರಾಟ ಮಾಡ್ತಿರೋದು ಸರ್. ದಯವಿಟ್ಟು ಈ ಜಾಗದಲ್ಲಿ ಕೊಡಬೇಡಿ, ಆಗಲೇ ಒಂದಿದೆ ಕೊಡಿ, ಓಲಿ ಒಂದಿಲ್ಲ ಎರಡಿಲ್ಲ ಮೂರು ಕೊಡಿ ಸರ್. ಈ ಜಾಗ ಬಿಟ್ಟು ಬೇರೆ ಕಡೆ ಮಂಜೂರು ಮಾಡಿಕೊಡಿ. ಊರಿಂದ ಹೊರಗಡೆ ಜಾಗಗಳಿದಾವೆ, ನಮ್ಮ ಊರಲ್ಲೇ ಜಾಗ ಇದಾವೆ ಸರ್, ಆ ಜಾಗದಲ್ಲಿ ಕೊಡಿ. ಇದೇ ಜಾಗದಲ್ಲಿ ಮತ್ತೆ ಮತ್ತೆ ಕೊಡೋ ಅಂತ ಅವಶ್ಯಕತೆ ಇಲ್ಲ. ಹಳೆ ಡಿ ಸಿ ಸಾಹೇಬರು, ಹಳೆ ರೆವಿನ್ಯೂ ಸಾಹೇಬರು ಏನು ನಮ್ಮ ಬ ಕುಮಾರ್ ಸರ್ ಏನು ಬೇಡ ಅಂತ ಹೇಳಿದ್ರು, ಅದನ್ನು ನೀವು ಮತ್ತೆ ಗೋಡೆ ಕಟ್ಟಿಸ್ಬಿಟ್ಟು ನೀವು ಮತ್ತೆ ಲೈಸೆನ್ಸ್ ಮಂಜೂರು ಮಾಡೋದು ತಪ್ಪಲ್ವಾ ಸರ್? ನಮ್ದು ಇದು ಹೋರಾಟ. ನೀವು ನಾವು ಅರ್ಜಿಗಳು ಕೊಟ್ಟಿದ್ದೀವಿ, ಎಲ್ಲರೂ ತಕರಾರು ಅರ್ಜಿ ಹಾಕಿದ್ದೀವಿ, ಪ್ರತಿಯೊಂದು ಕೊಟ್ಟಿದ್ದೀವಿ. ಆದರೂ ನೀವು ಇದು ನಿಮ್ಗೆ ಎಷ್ಟು ನ್ಯಾಯಸಮ್ಮತ ಅಂತ ನಾವು ನಿಮ್ಮನ್ನು ಕೇಳ್ತಾ ಇದ್ದೀವಿ ಸರ್. ಅದಕ್ಕೋಸ್ಕರ ನಮ್ಮಲ್ಲಿ ನಮ್ಮ ವಾಯ್ಸ್ ಚಿಕ್ಕದು ಸರ್, ದಯವಿಟ್ಟು ಅದಕ್ಕೋಸ್ಕರ ನಾವು ಪ್ರೆಸ್ ಅವ್ರು ನಿಮ್ಮ ಮುಂದೆ ನಮ್ಮ ನಾವು ಅಳಲ್ ತೋಡ್ಕೊಂಡಿದ್ದೀವಿ. ಈ ಅಕ್ರಮದ ಬಗ್ಗೆ, ಈ ಲಂಚ ಇದ್ರ ಬಗ್ಗೆ ದಯವಿಟ್ಟು ನಮಗೊಂದು ನ್ಯಾಯ ಸಿಗಲಿ. ಯಾಕೆಂದರೆ ಸಿಕ್ಕಾಪಟ್ಟೆ ದುಡ್ಡುಗಳು ಹಂಚ್ತಾ ಇದ್ದಾರೆ. ದುಡ್ಡು ಎಷ್ಟು ಕೊಟ್ರು ಇದು ಲೈಸೆನ್ಸ್ ಮಂಜೂರು ಸಿಗುತ್ತೆ ಅಂತಾರೆ. ಹಂಗಾಗಿ ಸಿಕ್ಕಾಪಟ್ಟೆ ಅಕ್ರಮ ದುಡ್ಡುಗಳು, ಅದರಲ್ಲೂ ಮಿಡಲ್ ಮೆನ್ಗಳಿಂದ ಸಾಹೇಬ್ರಿಗೆ ಆಗಲಿ ಇನ್ಸ್ಪೆಕ್ಟರ್ಗೆ ಆಗಲಿ ಮತ್ತೊಬ್ರಿಗೆ ಹೋಗ್ತಾ ಇದೆ. ದಯವಿಟ್ಟು ಇದ್ರ ಬಗ್ಗೆ ನಮಗೊಂದು ನ್ಯಾಯ ಸಿಗಂಗೆ ನಮ್ಮ ಪರವಾಗಿ ನೀವು ದನಿ ಎತ್ತಿ ಅಂತ ನೀವು ಪ್ರೆಸ್ ಅವ್ರನ್ನ ನಾವು ಕೇಳ್ಕೊಳ್ತಾ ಇದ್ದೀನಿ ಸರ್.
ಈಗ ಹಾಸ್ಪಿಟ್ಲು ಸ್ಕೂಲು ಎಷ್ಟು ಮೀಟ್ರ್ ಇದೆ ಸರ್?
ಸರ್ ಎಂಬತ್ತೇಳು ಮೀಟ್ರಿಗೆ ಆಸ್ಪತ್ರೆ ಇದೆ ಸರ್, ಪಶುಸಂಗೋಪನಾ ಆಸ್ಪತ್ರೆ. ನೂರ ತೊಂಬತ್ತ ನಾಲ್ಕು ತೊಂಬತ್ತೆರಡು ಮೀಟ್ರಿಗೆ ಸ್ಕೂಲ್ ಇದೆ ಸರ್.
ತೊಂಬತ್ ತೊಂಬತ್ತೆರಡು ಮೀಟ್ರ್ ಸ್ಕೂಲು,
ಅಲ್ಲೇ ಪಕ್ಕದಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಮೋದಿ ಇದಿದೆ ಸರ್.
ಪಂಚಾಯತಿ, ಗ್ರಾಮ ಪಂಚಾಯತಿ.
ಯಾವುದು ಬೇಡ ಸರ್, ನಾಡ್ ಕಚೇರಿ ಇದೆ ಸರ್, ಅದು ಎಲ್ಲ ರೂಲ್ ಫೈಗೆ ಬಂದಿದೆ. ನೀವು ಅದನ್ನು ಬಿಟ್ಬಿಟ್ಟು ನೀವು ಏಕಾಏಕಿ ನೀವು ಇದು ಕಟ್ಟಿಸ್ಬಿಟ್ಟು ಗೋಡೆ ಕಟ್ಟಿಸ್ಬಿಟ್ಟು ನೀವು ಅಕ್ರಮತೆನ ನೀವು ಅಕ್ರಮವಾಗಿ ನೀವು ಲೈಸೆನ್ಸ್ ಮಂಜೂರು ಮಾಡಬೇಕು ಅನ್ನೋದು ತಪ್ಪಲ್ವಾ ಸರ್? ಅದಕ್ಕೋಸ್ಕರ ದಯವಿಟ್ಟು ಸರ್, ಇವತ್ತು ನಾವು ಜಿಲ್ಲಾಧಿಕಾರಿಗಳು ಕೊಟ್ಟಿದ್ದೀವಿ, ನಾವು ಎಕ್ಸೈಸ್ ಡಿ ಸಿಗೂ ಕೊಡೋ ಅಬಕಾರಿ ಅವರು ಎಲ್ಲ ಹೊರಗಡೆ ಇದ್ದಾರಂತೆ, ಹಂಗಾಗಿ ಆಯುಕ್ತರು ಕೊಟ್ಟಿದ್ದೀವಿ.
ಇವತ್ತು ಯಾರ್ಯಾರು ಮನೆಗೆ ಕೊಟ್ಟಿದ್ರು?
ದಯವಿಟ್ಟು ಇದನ್ನು ನೀವು ನಮ್ಮ ನಮ್ಮ ಪರವಾಗಿ ಧ್ವನಿಯಾಗಿ ನಿಂತು ನ್ಯಾಯ ಸಿಗ ನ್ಯಾಯ ಒದಗಿಸ್ಕೊಡಿ ಅಂತ ನಿಮ್ಮಲ್ಲಿ ಕೇಳ್ತೀನಿ ಸರ್. Thank you.
ನಿಮ್ಮ ಹೆಸರು?
ಕುಮಾರ್ ಅಂತ ಸರ್, ಕೊತ್ತತ್ತಿಯವರು.